ನೇತ್ರದೋಷ, ಕಣ್ಣಿನಲ್ಲಿ ತೊಂದರೆ, ಇದನ್ನು ಜಾತಕದಲ್ಲಿ ಹೇಗೆ ನೋಡ್ತೀವಿ ಅಂದರೆ, ಭಾವಗಳಲ್ಲಿ ಎರಡು ಹನ್ನೆರಡನೇ ಭಾವ, ನೇತ್ರ ರಾಶಿಗಳು ಮೇಷ ವೃಷಭ, ಕಟಕಸಿಂಹ, ಕುಂಭ ಮಕರ, ಈ ರಾಶಿಗಳು ರವಿಚಂದ್ರ ಬುಧ ಶುಕ್ರರು ಪೀಡಿತರಾದಾಗ ಆ ಜಾತಕರಿಗೆ ನೇತ್ರದೋಷ ಬರುತ್ತೆ, ಕಣ್ಣಿನಲ್ಲಿ ತೊಂದರೆ ಬರುತ್ತೆ. ಇನ್ನು ರವಿ ಬುಧರನ್ನು ಪಾಪಗ್ರಹಗಳು ಪೀಡಿಸಿದರೆ ಸಮೀಪ ದೃಷ್ಟಿದೋಷ ಬರುತ್ತೆ. ಚಂದ್ರನನ್ನು ಶನಿ ಕುಜ ರವಿ ಪೀಡಿಸಿದರೆ ನೇತ್ರದೋಷ ಬರುತ್ತೆ. ಅದಕ್ಕೆ ಪರಿಹಾರಾರ್ಥವಾಗಿ ಶುದ್ಧ ಜೇನಿನಿಂದ, ಕಾಡಿನ ಜೇನಿನಿಂದ, ಮಡಿವಂತಿಕೆ ಇರತಕ್ಕಂಥ ಜೇನಿನಿಂದ ಶನಿ ಪ್ರದೋಷದಲ್ಲಿ ಶ್ರೀರಾಮರಿಗೆ ಜೇನುತುಪ್ಪದ ಅಭಿಷೇಕವನ್ನು ಮಾಡುವುದರಿಂದ, ಸೋಮ ಪ್ರದೋಷದಲ್ಲಿ ಈಶ್ವರನಿಗೆ ರುದ್ರಾಭಿಷೇಕವನ್ನು ಮಾಡುವುದರಿಂದ ಪರಿಹಾರ ಆಗುತ್ತೆ.